ಹಾಯ್ ಫ್ರೆಂಡ್ಸ್, ನಾನಿವತ್ತು bele gojju ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬೇಳೆ ತೊಗೊಂಡು ತೊಳ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಅದರಲ್ಲಿ ಹಾಫು ಒಂದು ಬದನೆಕಾಯಿ, ಒಂದು ಟೊಮೊಟೊ, ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅದು ನೆಕ್ಸ್ಟು ಕಿವುಚೋದಕ್ಕೆ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡು ಇಟ್ಕೊಂಡಿದ್ದೀನಿ. ಇವಾಗ ಬೇಯಿಸ್ಕೊಂಡಿರೋ ಟೊಮೊಟೊನು ಮತ್ತು ಬದನೆಕಾಯಿ ಸಪ್ರೇಟು ಎತ್ತಿಟ್ಕೋಬೇಕು ಒಂದು ಕಡೆ. ನೆಕ್ಸ್ಟು ಸಪ್ಪೆಸರು ಇದೆ ಅಲ್ವಾ, ಅದನ್ನು ಸಪ್ರೇಟು ಒಂದು ತಟ್ಟೆಯಲ್ಲಿ ಹಾಕ್ಕೋಬೇಕು. ಕಿವುಚೋದಕ್ಕೆ ಎಷ್ಟು ಬೇಕೋ ಅಷ್ಟು, ಇನ್ನು ಮಿಕ್ಕಿದ್ದು ಒಂದು ಬೌಲಲ್ಲಿ ಹಾಕ್ಕೊಂಡು ಇಟ್ಕೊಳ್ಬೇಕು. ಇವಾಗ ಸಪ್ಪೆಸರು ತಣ್ಣಗಾದ್ಮೇಲೆ ಹುಣ್ಸೆಹಣ್ಣು ಹಾಕಿ ಕಿವುಚಿ, ನೆಕ್ಸ್ಟು ಬೆಳ್ಳುಳ್ಳಿ ಹಾಕಿ ಕಿವುಚ್ಕೋಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಕಿವುಚ್ಕೋಬೇಕು. ಫಸ್ಟು ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಕಿವುಚ್ಕೊಂಡ್ರೆ ಕೈ ಉರಿಯಲ್ಲ, ಆಮೇಲೆ ಹುಳಿ ಕಿವುಚ್ತೀವಲ್ಲ ಆ ಟೊಮೊಟೊ ಅದೆಲ್ಲ, ಸೊ ಕೈ ಉರಿಯಲ್ಲ ಅಂತ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನೆಕ್ಸ್ಟು ಬದನೆಕಾಯಿ ಹಾಕಿ ಕಿವುಚ್ಕೋಬೇಕು. ಆಮೇಲೆ ಲಾಸ್ಟಿಗೆ ಟೊಮೊಟೊ ಹಾಕಿ ಕಿವುಚ್ಕೋತೀನಿ. ಆವಾಗಾದರೆ ಕೈ ಸ್ವಲ್ಪ ಉರಿಯಲ್ಲ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಅದರಿಂದ ಲಾಸ್ಟಿಗೆ ಟೊಮೊಟೊ ಹಾಕ್ಕೊಂಡು ಕಿವುಚಿ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಕಿವುಚ್ತಾ ಇದ್ದೀನಿ. ಸೊ ರೆಡಿ ಆಯಿತು. ಇವಾಗ ಸ್ವಲ್ಪ ಗೊಜ್ಜು ಮಂದ ಬರಲಿ ಅಂತ, ಅಂದರೆ ಗಟ್ಟಿಗೆ ಬರಲಿ ಅಂತೇಳಿ ಲಾಸ್ಟಿಗೆ ಸ್ವಲ್ಪ ಬೇಯಿಸಿರೋ ಬೇಳೆನ ಹಾಕಿ ಕಿವುಚ್ತಾರೆ. ಸೊ ಅದು ಕಿವುಚಿದ ಮೇಲೆ ಗೊಜ್ಜು ರೆಡಿ ಆಗುತ್ತೆ ಫುಲ್ಲು. ನೋಡಿ, ನಮ್ಗೆ ಎಷ್ಟು ಬೇಕಷ್ಟು ಸಪ್ಪೆ ಹೆಸರು ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡ್ರೆ ಗೊಜ್ಜು ರೆಡಿ ಆಗುತ್ತೆ. ಮುದ್ದೆ ಜೊತೆ ಸೂಪರ್ ಕಾಂಬಿನೇಷನು. ಇದಿದ್ದರೆ ಸಾಕು, ನಾನ್ ವೆಜ್ ಸಾಂಬಾರು ಬೇಡ. ಗೊಜ್ಜಿದ್ರೆ ನಾನ್ ವೆಜ್ ಸಾಂಬಾರು ಮುಂದೆ ಇಟ್ಟರು ತಿನ್ನಲ್ಲ, ಅಷ್ಟು ರುಚಿಯಾಗಿರುತ್ತೆ. ಸೊ
recipe ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫಾರ್ ಮೋರ್ ವೀಡಿಯೋಸ್ಗೆ. Thank you.